ನಮಸ್ಕಾರ ಸ್ನೇಹಿತರೆ, ನಾನು ಇಲ್ಲಿ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಾ ಗೋಡಗೇರಿ ಗ್ರಾಮದಲ್ಲಿದ್ದೀನಿ, ಶಿವಾನಂದ ಮಠದ ಹತ್ತಿರ. ಶಿವಾನಂದ ಮಠ ಹೇಗಿದೆ ಅನ್ನೋದು ಇಲ್ಲಿ ಅಜ್ಜ ಅವ್ರದ್ದು ಸಂಪರ್ಕ ಮಾಡ್ತಾ ಇದ್ದೀನಿ. ತಾವು ಎಲ್ಲ ಕೂಡ ವೀಕ್ಷಿಸಿ ಇಲ್ಲಿ ದರ್ಶನಕ್ಕೆ ಬನ್ನಿ ಅನ್ನತಕ್ಕಂಥ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ನೇಹಿತರೆ, ಇದು ಒಳಗಡೆ ಹೋಗ್ತಾ ಇದ್ದೀನಿ ನಾನು ಫಸ್ಟ್ ಎಂಟ್ರೆನ್ಸ್ದಿಂದ ಮಠದಲ್ಲಿ. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಗೋಡಗೇರಿ ಗ್ರಾಮದಲ್ಲಿದ್ದೀನಿ ನಾನು, ಶಿವಾನಂದ ಮಠದಲ್ಲಿ ಅಜ್ಜಾರ್ ಮುಂದೆ. ನನ್ನ ಪ್ರಿಯ ವೀಕ್ಷಕರಿಗೆ ಇಲ್ಲಿ ಗೋಡಗೇರಿ ಮಠದ ಶಿವಾನಂದ ಮಠದ ವಿಡಿಯೋನು ವೀಕ್ಷಿಸಿ. ಅಜ್ಜ ಅವರು ಕಾರ್ಯಕ್ರಮಕ್ಕೆ ಹೋಗ್ತಾ ಇರುವ ದೃಶ್ಯ ಇದು. ಇಲ್ಲಿ ಶಿವಾನಂದ ಮಠದ ದೇವಸ್ಥಾನ ಮುಂದೆ ಇದ್ದೀನಿ. ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. ಶಿವಾನಂದ ಮಠದ ಒಳಗಡೆಯ ಮೂರ್ತಿಯ ದೃಶ್ಯ, ಗುಡಿಯ ಒಳಗಡೆಯ ದೃಶ್ಯ ಇದು. ಇಲ್ಲಿ ನಾನು ಈಗ ಅಜ್ಜ ಅವರ ಗದಿಗೆ ಹತ್ರ ಇದ್ದೀನಿ. ಶಿವಾನಂದ ಮಠದ್ದು ಅಜ್ಜ ಅವರು ಕುಂದಿರ್ತಕ್ಕಂಥ ಗದಿಗೆ ಇಲ್ಲಿದೆ ನಾನು. ಶಿವಾನಂದ ಮಠದ ಅಜ್ಜ ಅವರು.
ಇಲ್ಲಿ ಒಂದು ಗುರು ಮಂದಿರ ಕೂಡ ಇದೆ ನೋಡಿ. ಇಲ್ಲಿ ಯಾರಾದರೂ ದೊಡ್ಡ ಗುರುಗಳು ಬಂದರೆ ಅವರಿಗೆ ಇರುವುದಕ್ಕೆ ವ್ಯವಸ್ಥೆ ಮಾಡತಕ್ಕಂಥ ರೂಮ್ಗಳು. ಬಂದ ಅತಿಥಿಗಳಿಗೆ ವ್ಯವಸ್ಥೆ ಕೂಡ ಇಲ್ಲಿದೆ. ಬಂದ ಭಕ್ತರಿಗೂ ಕೂಡ ಇಲ್ಲಿ ಎಲ್ಲ ಇರುವುದಕ್ಕೆ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ತುಂಬ ನ್ಯಾಚುರಲ್ ಆಗಿರುವ ಒಳ್ಳೆಯ ವಾತಾವರಣದಲ್ಲಿ ಮಠ ಇದೆ ಇಲ್ಲಿ. ತುಂಬ ಒಳ್ಳೆಯ ಶಾಂತ ರೀತಿ, ಶಾಂತಿತೆ ಇದೆ, ಒಳ್ಳೆಯ ಸೂಪರ್ ವಾತಾವರಣ ಇದೆ. ಇಲ್ಲಿ ಗೋಡಗೇರಿಯಲ್ಲಿ ಶಿವಾನಂದ ಮಠದಲ್ಲಿ ಶಾಲೆ ಕೂಡ ಇದೆ. ಕನ್ನಡ ಮೀಡಿಯಮು ಕೂಡ ಇದೆ, ಇಂಗ್ಲೀಷ್ ಮೀಡಿಯಮ್ ಕೂಡ ಇದೆ. ಮಕ್ಕಳಿಗೆ ವಿದ್ಯಾಭ್ಯಾಸದ ವ್ಯವಸ್ಥೆ ಕೂಡ ಇಲ್ಲಿದೆ. ಇಲ್ಲಿ ಹುಕ್ಕೇರಿ ತಾಲೂಕು ಗೋಡಗೇರಿ ಗ್ರಾಮದ ಶಿವಾನಂದ ಮಠದ ಸೇವಾದಾರರು ಇವರು. ಸ್ವಲ್ಪ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ ನೋಡಿ. ಅಜ್ಜ ಅವ್ರು, ನಿಮ್ಮ ಹೆಸರೇನು ರೀ?
ಶಿವರುದ್ರ.
ಶಿವರುದ್ರ. ಹಾಂ, ಮಗ್ದಮ್.
ಹಾಂ, ಅಡಿಯಪ್ಪ ಮಗ್ದುಮ್.
ಯಾವ್ರಿ ನಿಮ್ದು?
ನಮ್ದು ಇದ ಹುಟ್ಟಿದವ್ರು ಗೋಡಿ ಗೋಡಿ ಗೋಡಿಗೇರಿ.
ಇಲ್ಲೇ ಹುಟ್ಟಿ ಹುಟ್ಟಿದೂರು ಇಲ್ಲೇ ರೀ. ಹಾಂ, ಇಲ್ಲಿ ಎಷ್ಟು ವರ್ಷದಿಂದ ಮಠದಲ್ಲಿ ಸೇವೆ ಮಾಡ್ತಾ ಇದ್ದೀರಿ ಅಜ್ಜ ಅವ್ರದ್ದು?
ಇಲ್ಲಿ ಇಪ್ಪತ್ತು ವರ್ಷದಿಂದ ನಾವು ಸೇವಾ ಮಾಡ್ಕೋತ ಬಂದವ್ರು.
ಸೇವಾ ಮಾಡ್ತಾ ಇದ್ದೀರಿ ಅಜ್ಜ ಅವ್ರದ್ದು.
ಹ್ಞೂ, ಒಳ್ಳೇದಾಯ್ತು.
ಎಲ್ಲ ಒಳ್ಳೇದಾಗಲಿ ನಿಮಗೆ, ಎಲ್ಲ ಒಳ್ಳೇದಿದೆ, ಎಲ್ಲ ದೇವರ ಆಶೀರ್ವಾದ, ಶಿವಾನಂದ ಅಜ್ಜ ಅವ್ರ ಆಶೀರ್ವಾದ.
ಹ್ಞೂ, ಒಳ್ಳೇದೈತಿ, ಆಶೀರ್ವಾದ ಐತ್ರಿ.
ಹಾಂ, ಈ ಅಜ್ಜ ಅವರಿಗೆ ವಯಸ್ಸು ಎಷ್ಟು ರೀ ಅಜ್ಜ ಅವರಿಗೆ ನಿಮ್ಗೆ?
ಸರ, ನಮ್ಮ ನನ್ನ ಹೆಸರು ಕಲ್ಲಪ್ಪ ಬಾಳಪ್ಪ ಹರ್ಜನ್, ಸಾಕಿನ Godageri ರೀ.
ಹಾಂ, Godageri ರೀ.
ಮುಂದೆ ನಾನು ಚನ್ನಬಸವರಪ್ಪರ ಕಡೆಯಿಂದ ದೀಕ್ಷಾ ತೊಗೊಂಡ್ರಿ.
ಹಾಂ,
ಸುಮಾರು ನಲ್ವತ್ತಾರು ನಲ್ವತ್ತೆಂಟು ವರ್ಷ ಆತು ರೀ.
ಇಲ್ಲೇ ಅದಾರ ನೀವು?
ಹಾಂ, ಅವ್ರು ಎಂಬತ್ತ್ಮೂರನೇ ಇಸ್ವಿದೊಳಗೆ ಇಲ್ಲೇನು ಬಂದು ಸ್ಥಾಪನೆ ಮಾಡಿರಲ್ರಿ, ಅಲ್ಲಿಂದ ಹಿಡಿದು ಸರ್ ಇಲ್ಲಿವರೆಗೆ ನಾನು ಅದನ್ ರೀ.
ಹಾಂ, ಒಂದು ನಲ್ವತ್ತು, ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ವಯಸ್ಸಾತು ರೀ ಈಗ.
ಹಾಂ, ನಲ್ವತ್ತೈದು, ಹಾಂ ನಲ್ವತ್ತೈದು ವರ್ಷ ಆತು ರೀ ಸರ್.
ವರ್ಷ ಆತ ಇಲ್ಲೇ ಅಜ್ಜ ಅವರ ಸೇವೆಯಲ್ಲಿ ಇಲ್ಲೇ ತೊಡಗಿದ್ದೀರಿ ನೀವು.
ಆಧಾರ್ ಸೇವೆ ಮಾಡ್ಕೊತ ಸರ್ ಇಲ್ಲೇ ಪ್ರತಿನಿತ್ಯ ಸೇವಾ ದಿವ್ಸಕ್ಕೆ ಎರಡು ಸಲ ಬಂದು ಕಸ ಹುಡುಕ್ತೇನೆ ರೀ ಸರ.
ತುಂಬ ಒಳ್ಳೆಯದು. ಹಾಂ ರೀ,
ಅವ್ರು ಕೊಟ್ಟಂಟದ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಮನೆ ಕಡೆ ಹೋಗ್ತೇನೆ.
ದೇವರು ಒಳ್ಳೇದು ಮಾಡಲಿ ನಿಮಗೆ, ಒಳ್ಳೆ ಆಯುಷ್ಯ ಕೊಡಲಿ, ಒಳ್ಳೆ ಆರೋಗ್ಯ ಕೊಡಲಿ ಅಂತ ಶಿವಾನಂದ ಅಜ್ಜ ಅವ್ರ ಹತ್ರ ಬೇಡೋಣ.
ಹೌದು ಸರ್, ಒಳ್ಳೆ ಹಾಂ ಒಳ್ಳೆ ಸರ್, ಒಳ್ಳೇದು ಒಳ್ಳೇದು. ಹಾಂ ಸರ್, ಒಳ್ಳೇದು.
ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ.
ಹಾಂ ಒಳ್ಳೇದು.
ಅಜ್ಜ ಅವ್ರೆ, ನಿಮಗೆ ಎಷ್ಟು ವಯಸ್ಸೀಗ?
ನಮ್ದು ಅರವತ್ತು ಅರವತ್ತೆಂಟು.
ಅರವತ್ತೆಂಟು ವಯಸ್ಸು. ನೀವು ಎಷ್ಟು ವರ್ಷದಿಂದ ಇಲ್ಲಿ ಅಜ್ಜ ಅವ್ರ ಸೇವೆ ಮಾಡ್ತಾಯಿದ್ರಿ?
ಸಣ್ಣ ಬಸವರಾಜ ಇವರು ನಾವು ಇದ್ದವ್ರು ನಾವು.
ಇಲ್ಲಿ ಅಜ್ಜ ಅವ್ರ ಜೊತೆ ನೀವು ಇವರ ನೀವು ಕೂಡ ಕಲ್ಲಪ್ಪಣ್ಣ ನೀವು ಕೂಡ ಇದ್ದವರ ನೀವು ಇದ್ದವರ.
ಹಾಂ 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 ಇಬ್ರು ಕೂಡಿ ಇದ್ದವ್ರು.
ತುಂಬ ಅಂದರೆ ಈಗ ಸುಮಾರು ವರ್ಷಗಳಿಂದ ಅದಿರಿ ನೀವು ಇಲ್ಲಿ.
ಹ್ಞೂ ಹ್ಞೂ ರೀ.
ಹಾಂ ಸುಮಾರು
ಸುಮಾರು ಅಜ್ಜ ಅವ್ರ ಸೇವೆ ಮಾಡ್ತಾಯಿದ್ರಿ.
ಹಾಂ
ಎಲ್ಲ ಆರಾಮದಿರೆಲ್ಲ,
ಎಲ್ಲ ಆರಾಮ.
ಹಾಂ ಆರಾಮ.
ದೇವರೆಲ್ಲ ಆಶೀರ್ವಾದ, ಎಲ್ಲ ಶಿವಾನಂದ ಅಜ್ಜ ಅವ್ರ ಆಶೀರ್ವಾದ.
ಅವ್ರ ಒಳ್ಳೆಯಪ್ಪ ಆಶೀರ್ವಾದ ರೀ.
ಎಲ್ಲ ಅವರ ಆಶೀರ್ವಾದದಿಂದ ಎಲ್ಲ ನಿಮಗೆ ಆರೋಗ್ಯ ಕೊಡಲಿ, ಎಲ್ಲ ಒಳ್ಳೆಯ ಆಯುಷ್ಯ ಕೊಟ್ಟಿದ್ದಾರೆ ದೇವರು.
ಕೊಟ್ಟಾರ.
ತಮ್ಮ ಜೊತೆ ನಾನು ಮಾತಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು.
ಹೌದು ಸರ್.
ನಮಸ್ಕಾರ.
ಬಾ ಏರ ನೀನು ಬಾ.
ಇಲ್ಲಿ ಹುಕ್ಕೇರಿ ತಾಲೂಕದ ಗೋಡಗೇರಿ ಗ್ರಾಮದ ಶಿವಾನಂದ ಮಠದ ಸೇವಾದಾರರು ಇಲ್ಲಿ ಅಪ್ಪ ಅವ್ರ ಮೇಲೆ ಒಂದು ಕವನ ಬರೆದಿದ್ದಾರೆ. ಆ ಕವನವನ್ನು ಹಾಡಿ ತೋರಿಸ್ತೀವಿ, ನಮ್ಮದು ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅವ್ರದ್ದು ಒಂದು ತೊಗೊಳ್ಳೋಣ, ನೋಡಿ ಅವರು ಬರತಕ್ಕಂಥ ಕವನ ಏನಿದೆ ಅಂತ.
ಹಾಂ, ಶುರು ಮಾಡಿ.
ನನ್ನ ಶ್ರೀ ನನ್ನ ಶೀರ್ಷಿಕೆ ಗೀತೆ ಶಿವನೇ ಶ್ರೀ ಶಿವಾನಂದ. ಶಿವನವತಾರನಿ ಶ್ರೀ ಶಿವಾನಂದ ಶಿವನೇ, ಅಧ್ಯಾತ್ಮ ವಿದ್ಯಾಕಾಶಿ ಗದಗ ಮಾಡಿದೆ ಶಿವನೇ.
ಆನಂದ ಅದೇ ಶಿವ ತಾರೆ ಆನಂದ
ಶಿವನವತಾರಿಣಿ ಶ್ರೀ ಶಿವಾನಂದ ಶಿವನೇ, ಅಧ್ಯಾತ್ಮ ವಿದ್ಯಾಕಾಶಿ ಗದಗ ಮಾಡಿದೆ ಶಿವನೇ.
ಆದಿ ಶಿವನೇ
ಕಾಶ್ಮೀರ ಕನ್ಯಾಕುಮಾರಿ ತನ ಸಂಚಾರಗೈದೆ ಶಿವನೇ.
ಹರಿ ಶಿವನೇ
ಶಿವಾನಂದ ಸದಾ ಶಿವ ನಂದಾನಿ ಶಿವನೇ. ಶಿವನೇ ನಂದೇಶ್ವರ ನೀನೇ ಶಿವನೇ, ಅಭಿನಯ ಶಿವಾನಂದರೋಳು ನೀನೇ ಶಿವನೇ.
ಈಶ್ವರ ಶಿವಾನಂದೇ ಅಂದ ಶಿವಾನಂದೆ ಹರಿ ಆನಂದ ಶಿವನೇ
ಶಿವನವತಾರಿಣಿ ಶ್ರೀ ಶಿವಾನಂದ ಶಿವನೇ, ಅಧ್ಯಾತ್ಮ ವಿದ್ಯಾಕಾಶಿ ಗದಗ ಮಾಡಿದೆ ಶಿವನೇ.
ಆದಿದ ಶಿವನೇ ಅವತಾರ
ಜಗದ ವಿಖ್ಯಾತನೇ ಶಿವಾನಂದನೇ ಶಿವನೇ, ನಿನ್ನ ಭಜಿಪರಿಗೆ ಭವ ಭಯವಿಲ್ಲ ಶಿವಾನಂದ ಶಿವನೇ.
ಶಿವನೇ ಶಿವನೇ ಮನದೋಳು ಆನಂದ ಶಿವನೇ
ನನದವರ ಮನದೋಳು ನೀ ಶಿವಾನಂದ ಶಿವನೇ, ನಿಜ ಭಕ್ತರಾಳಿನಾಳು ಶಿವಾನಂದ ಶಿವನೇ. ಆತ್ಮನಾತ್ಮ ಸುವಿಚಾರ ಅರುಹಿದೆ ಶಿವಾನಂದ ಶಿವನೇ, ಸಂಸಾರ ಸಸಾರ ಮಾಡಿದ ಶಿವಾನಂದ ಶಿವನೇ.
ತಾರ ಮಾಡಿದ ಶಿವನೇ
ಭಕ್ತರಿಗೆ ದಾರಿ ತೋರುವ ಶಿವಾನಂದ ಶಿವನೇ, ಗುರು ಚನ್ನಮಲ್ಲಯ್ಯ ದೇವರೋಳು ನೀನೇ ಶಿವಾನಂದ ಶಿವನೇ.
ತೋರಿ ಶಿವನೇ ಶಿವಾನಂದ ಶಿವನೇ
ಗೋಡಗೇರಿ ಸುಕ್ಷೇತ್ರದೋಳು ಪೂಜನಾದ ಶಿವಾನಂದ ಶಿವನೇ, ಗೋಡಗೇರಿ ಸುಕ್ಷೇತ್ರದೋಳು ಪೂಜನಾದ ಶಿವಾನಂದ ಶಿವನೇ.
ಆನಂದ ಶಿವನೇ ಶಿವಾನಂದ ಶಿವನೇ ಹರಿ ಆನಂದ ಶಿವನೇ
ಶಿವನವತಾರಿಣಿ ಶ್ರೀ ಶಿವಾನಂದ ಶಿವನೇ, ಅಧ್ಯಾತ್ಮ ವಿದ್ಯಾಕಾಶಿ ಗೋಡಗೇರಿ ಮಾಡಿದ ಶಿವನೇ, ಅಧ್ಯಾತ್ಮ ವಿದ್ಯಾಕಾಶಿ ಗೋಡಗೇರಿ ಮಾಡಿದ ಶಿವನೇ. ಶಿವನವತಾರಿಣಿ ಶ್ರೀ ಶಿವಾನಂದ ಶಿವನೇ, ಶಿವನವತಾರಿಣಿ ಶ್ರೀ ಶಿವಾನಂದ ಶಿವನೇ.
ಅವತಾರಿ ಶಿವನಿವಾನಂದ ಶಿವನೇ.
ಶರಣು ಶರಣಾರ್ಥಿ.
ತುಂಬ ತುಂಬ ಸಂತೋಷ, ತುಂಬ ತುಂಬ ಚೆನ್ನಾಗಿ ಕವನ ಬರೆದಿದ್ದೀರಿ, ಒಳ್ಳೆಯದು. ಇಲ್ಲಿ ಮಠದಲ್ಲಿ ಮದುವೆ ಕಾರ್ಯಕ್ರಮಗಳ ನಡೀತಾ ಇರ್ತವೆ. ಎಲ್ಲ ವ್ಯವಸ್ಥೆ ಇದೆ ಇಲ್ಲಿ. ಮದುವೆ ಕಾರ್ಯಕ್ರಮ ನಡೆಯೋದಕ್ಕೆ ಎಲ್ಲ ವ್ಯವಸ್ಥೆ ಇದೆ. ಜಾತ್ರೆ ವ್ಯವಸ್ಥೆಯಲ್ಲಿ ಮಹಾಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಇದೆಲ್ಲ